ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ಸಮಾಜದವರೆಲ್ಲ ನೀವು ಬಂದೀರಿ. ಅವರು ಪ್ರಾರಂಭದಲ್ಲಿ ಭಾಳ ಚಂದ ಹಾಡಿದ್ರು ಬಿದಿರಿನ ಮೇಲೆ. ಬಿದಿರಿನ ಉಪಯೋಗ ಏನೇನು ಏನೇನಾಯ್ತು ಅಂತ ಎಲ್ಲನೂ ವಿವರವಾಗಿ ಹೇಳಿದ್ರು. ಒಂದು ಸಲ ಬಿದಿರಕ್ಕೂ ಚಿಂತೆ ಕಾಡ್ತಂತ, ಏನು ನಂದು ಏನು ಹಣೆ ಬಾರಿ ಎಷ್ಟು ಕೊಟ್ಟಿ ಅದ, ನನಗೆ ಒಂದು ಹಣ್ಣಿಲ್ಲ, ಒಂದು ಹೂ ಇಲ್ಲ, ಒಂದು ನನಗೆ ಕಾಯಿ ಇಲ್ಲ, ಬೇಡ ಬ್ಯಾರೆಯವ್ರಿಗೆ ಒಂದು ನೆರಳು ಕೊಡ್ಬೇಕಂದ್ರೆ ನಂದು ನೆರಳು ಇಲ್ಲ, ನಂದೆಂಥ ಕೊಟ್ಟಿ ಹಣೆ ಬಾರ, ನನಗೆ ಯಾಕೆ ಸೃಷ್ಟಿ ಮಾಡ್ದ ಬ್ರಹ್ಮ ಅಂತ ತಿಳ್ಕೊಂಡು ಈ ಬಿದಿರು ಬ್ರಹ್ಮನ ಮೇಲೆ ಹೋಯ್ತಂತ. ಏನು ಬ್ರಹ್ಮ, ನಾನು ನನಗೆ ಹುಟ್ಟಿಸ್ಬಾರ್ದಿತ್ತು, ನೀನು ಹುಟ್ಟಿಸಿ ತಪ್ಪು ಮಾಡಿದೆ, ನಂದು ಏನು ಜನ್ಮ ನಿಂದು, ಏನು ಮಾಡಿದಿ? ಅವಾಗ ನಾ ಅವ ಅಂದಂತಾನೆ, ಯಾರಿಗೂ ವ್ಯರ್ಥ ಹುಟ್ಟಿಸಿಲ್ಲ, ಎಲ್ಲರಿಗೂ ಅವ್ರವ್ರ ಸ್ಥಾನ ಇಟ್ಟೆ ಹುಡ್ಸೀನಿ. ನೀ ಏನಿಲ್ಲ, ನೀ ಚಂದ ಸ್ಪೀಡಾಗಿ ಮುಗಿಲೆತ್ತರಕ್ಕೆ ಬೆಳಿ, ಮು ನೀ ಸ್ಪೀಡಾಗಿ ಮುಗಿಲೆತ್ತರಕ್ಕೆ ಬೆಳಿ, ಆವಾಗ ನಿಂದು ಉಪಯೋಗ ಹೆಂಗಾಯ್ತದ ನೋಡು ಅಂತ ಹೇಳ್ದ. ಅದು ಖುಷಿ ಖುಷಿಯಾಗಿ ನಂಗೆ ಹಿಂಗೆ ಅಂದನ್ ಬ್ರಹ್ಮ ಅಂತ ತಿಳ್ಕೊಂಡು ಎತ್ತರವಾಗಿ ಬೆಳೀತಂತೆ. ಎತ್ತರವಾಗಿ ಬೆಳೆದ ತಕ್ಷಣ ಎಲ್ಲರೂ ಅದ್ರ ಉಪಯೋಗ ಮಾಡ್ಕೊಳತ್ರು. ಪಲ್ಲಕ್ಕಿ ಅದರದ್ದೇ ಮಾಡ್ಲತ್ರು, ಇದು ಅದರದ್ದೇ ಮಾಡ್ಲತ್ರು, ನಿಚ್ಚಣಿಕೆ ಅದರದ್ದೇ ಮಾಡ್ಲತ್ರು, ತೊಟ್ಟಲು ಅದರದ್ದೇ ಮಾಡ್ಲತ್ರು, ಇನ್ನೂ ಏನು ಬುಟ್ಟಿ ಅದರದ್ದೇ, ಮರ ಅದರದ್ದೇ, ಹೂ ಹೂವಿನ ಪೂಜೆಗೆ ಹೂ ತರ್ಲಾಕ ಅದರದ್ದೇ, ಇಂಥ ಒಂದಲ್ಲ, ನೆರಳು ಮನೆ ಕಟ್ಲಾಕ ಅದರದ್ದೇ. ಈ ಬೆಂಗಳೂರ್ದಾಗ ವಿಮಾನ ನಿಲ್ದಾಣದೂ ಪೂರ ಬಿದಿರದೇ ಬೊಂಬಿಂದೇ ಅದ ಅಂತ ಹೇಳಿದ್ರು ನನಗೆ ಮೊನ್ನೆ. ಹಾಂ, ಅಂದ್ರೆ ಇದೆಲ್ಲನೂ ಬಿದಿರಿನಿಂದೇ ಆಗ್ತಾ ಇದೆ. ಅದ್ರ ಬಿದಿರಕ್ಕೆ ಅದ್ರದ್ದಷ್ಟು ಉಪಯೋಗ ಮತ್ತು ಯಾವುದು ಇಲ್ಲ. ಅವಾಗ ಅದು ನಾನು ನನ್ನ ಜನ್ಮ ನಿರರ್ಥಕ ಅಂಬುದು ಬಿಟ್ಟು ಅದು ಭಾಳ ಸಂತೋಷದಿಂದ ನಾನು ಇಷ್ಟು ಉಪಯೋಗ ಇದ್ದೀನಲ್ಲ ಅನ್ನುವಂಥ ಹೆಮ್ಮೆ ಪಡ್ತಂತ. ಹಂಗೆ ನಾವು ಕೆಲವರು ಅಂತಿರ್ತಾರೆ, ಏನು ನಂದು ಬಂದು ಜನ್ಮ ಹುಟ್ಟಬಾರ್ದಿತ್ತೆ, ಅವ ಯಾಕಾರ ಹುಟ್ಟಿದ.
ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಹುಟ್ಟುತ್ತ ಹುಲ್ಲು ಆದೆ, ಬೆಳೆಯುತ್ತ ಬಿದಿರು ಆದೆ. ಹುಟ್ಟುತ್ತ ಹುಲ್ಲುವಾದೆ, ಬೆಳೆಯುತ್ತ ಬಿದಿರು ಆದೆ, ಬೆಟ್ಟದ ಕೆಳಗೆ ಇದ್ದು ಅದರುತ್ತ ಬೆಳೆದಿದ್ದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ರಂಗನಿಗೆ ಕೊಳಲುವಾದೆ, ಕಂದನಿಗೆ ತೊಟ್ಟಿಲಾದೆ. ರಂಗನಿಗೆ ಕೊಳಲುವಾದೆ, ಕಂದನಿಗೆ ತೊಟ್ಟಿಲಾದೆ. ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ. ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ಮದುವೆಯ ಅಂಗಳಕ್ಕೆ ಚಪ್ಪರದ ಕಂಬವಾದೆ. ಮದುವೆಯ ಅಂಗಳಕ್ಕೆ ಚಪ್ಪರದ ಕಂಬವಾದೆ. ಮೈದುಂಬುವ ಕುಣಿತಕ್ಕೆ, ಮೈದುಂಬುವ ಕುಣಿತಕ್ಕೆ ನಂದಿಯ ಕೋಲುವಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ಧಾನ್ಯಗಳ ಕೇರುವಂತ ಮುತ್ತಿನ ಮರವಾದೆ. ಧಾನ್ಯಗಳ ಕೇರುವಂತ ಮುತ್ತಿನ ಮರವಾದೆ. ಧಾನ್ಯಗಳ ಕೂಡಿಡಲು ಕಟ್ಟಿದ ಕಳಜವಾದೆ. ಧಾನ್ಯಗಳ ಕೂಡಿಡಲು ಕಟ್ಟಿದ ಕಳಜವಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ಊರೂರ ಸೂರುವಾದೆ, ಊದಿಗೆಯ ಕೊಳವೆ ಆದೆ. ಊರೂರ ಸೂರುವಾದೆ, ಊದಿಗೆಯ ಕೊಳವೆ ಆದೆ. ನಮ್ಮಜ್ಜ ನಡೆಯಲಿಕ್ಕೆ ಊರುಗ ಕೋಲುವಾದೆ. ನಮ್ಮಜ್ಜ ನಡೆಯಲಿಕ್ಕೆ ಊರುಗ ಕೋಲುವಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ಅಂಬಿಗೆಯ ಹುಟ್ಟುವಾದೆ, ಯಾದಾಗ ಬುಟ್ಟಿಯಾದೆ. ಅಂಬಿಗಗೆ ಹುಟ್ಟುವಾದೆ, ಯಾದಾಗ ಬುಟ್ಟಿಯಾದೆ. ಹತ್ತುವಗ ಏಣಿಯಾದೆ, ಸತ್ತವಗೆ ಚಟ್ಟವಾದೆ. ಹತ್ತುವಗೆ ಏಣಿಯಾದೆ, ಸತ್ತವಗೆ ಚಟ್ಟವಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ.